ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 42ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವೇನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಎಲ್ಲ ವಿಷಯವನ್ನು ಅವರ ಬಳಿ ಮಾತನಾಡಿ ತನ್ನೆಲ್ಲ ಪ್ರಶ್ನೆಗಳಿಗೂ ಉತ್ತರ ಕಂಡುಕೊಳ್ಳುವ ದೃಢ ನಿರ್ಧಾರ ಮಾಡಿಯೇ ದೇವಸ್ಥಾನದ ಮುಖ್ಯದ್ವಾರ ತಲುಪಿದಳು ಸಮೃದ್ಧಿ. ಆದರೆ ಅಂಗಣದ ಒಳಗೆ ಕಾಲಿಟ್ಟವಳಿಗೆ ಅಲ್ಲಿನ ದೃಶ್ಯ ಕಂಡು ಸೋಜಿಗವಾಗಿತ್ತು. ಪುಷ್ಪರವರು ಅದ್ಯಾವುದೋ ವ್ಯಕ್ತಿಯನ್ನು ತಬ್ಬಿಕೊಂಡು ಕಂಬನಿ ಮಿಡಿಯುತ್ತಿದ್ದಾರೆ. ಅವರುಟ್ಟಿದ್ದ ಕಡು ನೀಲಿ ಬಣ್ಣದ ಸೀರೆ ಅವಳ ಕಣ್ಣಿಗೆ ಸರಿಯಾಗಿ ಕಾಣಿಸುತ್ತಿದೆ. ಆದರೆ ತನಗೆ ಬೆನ್ನು ಹಾಕಿ ನಿಂತಿದ್ದಾರೆ. ಅದು ಅವರು ಹೌದೋ ಅಲ್ಲವೋ ಎಂಬ ಅನುಮಾನದ ಸುಳಿಯಲ್ಲಿ ಬಿದ್ದು ಬಿಟ್ಟಳು. ಆದರೆ ಉಟ್ಟಿರುವ ಸೀರೆ ಒಂದೇ ತರಹ ಇದೆ. ಜೊತೆಗೆ ಆ ವ್ಯಕ್ತಿ ಅವರ ಎರಡನೇ ಗಂಡನಾಗಿರಲು ಸಾಧ್ಯವಿಲ್ಲ. ಅವನ ರೂಪುರೇಷೆಗಳನ್ನು ಹಿಂದಿನಿಂದ ಗಮನಿಸುವಾಗ ತರುಣನ ಹಾಗೆಯೇ ಕಾಣುತ್ತಿದ್ದಾನೆ. ಹೆಚ್ಚು ಕಡಿಮೆ ವಿಕ್ರಮ್ನದ್ದೇ ವಯಸ್ಸು. ಆದರೆ ಮುಖ ಸರಿಯಾಗಿ ಕಾಣಿಸುತ್ತಿಲ್ಲ. ಅದನ್ನು ಕಂಡು ಅವಳೆದೆ ಧಸಕ್ಕೆಂದಿತು. ಅಲ್ಲೇ ಮರೆಮಾಚಿ ನಿಂತು ಗಮನಿಸುತ್ತಿದ್ದಳು. ಆ ವ್ಯಕ್ತಿಯ ಮುಖವನ್ನು ಆಸ್ತೆಯಿಂದ ಸವರಿದರೆ ಆ ವ್ಯಕ್ತಿಯು ಅವರ ಕೈಗಳನ್ನು ಕಣ್ಣಿಗೆ ಒತ್ತಿ ಹಿಡಿದು ನಿಂತಿದ್ದಾನೆ. ತುಸು ಹೊತ್ತಿನ ಬಳಿಕ ಆ ವ್ಯಕ್ತಿ ಅಲ್ಲಿಂದ ಸರಿದು ಹೋದರೆ ಆ ಹೆಂಗಸು ಕೂಡ ಅಲ್ಲಿಂದ ಸರಿದು ಹೋದರು. ದುರದೃಷ್ಟ ಎಂಬಂತೆ ಅವಳಿಗೆ ಕೊನೆಗೂ ಮುಖದರ್ಶನ ಆಗಲಿಲ್ಲ. ತಕ್ಷಣ ಅವಳು ಹೋದತ್ತಲೇ ಹಿಂಬಾಲಿಸಿದಳು ಸಮೃದ್ಧಿ. ಆದರೆ ಅಲ್ಲೆಲ್ಲೂ ಆ ಹೆಂಗಸಿಲ್ಲ. ಅಷ್ಟರಲ್ಲಿ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕುತ್ತಿದ್ದ ಪುಷ್ಪರವರ ಕಣ್ಣಿಗೆ ಅವಳು ಬಿದ್ದು ಬಿಟ್ಟಳು. ಪೂಜಾ ಸಾಮಗ್ರಿಗಳನ್ನು ಹಿಡಿದುಕೊಂಡು ಅವಳತ್ತ ಬಂದವರು ಸಮೃದ್ಧಿ ಎಂದು ಹೇಳಿ ಅವಳ ಭುಜದ ಮೇಲೆ ಕೈ ಇಟ್ಟರೆ ಒಮ್ಮೆಲೇ ಬೆಚ್ಚಿಬಿದ್ದ ಸಮೃದ್ಧಿ ಅವರನ್ನೇ ಬೆರಗು ಕಣ್ಣಿನಿಂದ ನೋಡುತ್ತಾ ಉಳಿದು ಬಿಟ್ಟಳು. ಸಮೃದ್ಧಿ, ಯಾಕಮ್ಮ ಹಾಗೆ ನೋಡ್ತಾ ಇದೀಯಾ? ಅದು ಸರಿ, ನೀನು ಸ್ಕೂಲ್ಗೆ ಹೋಗಲಿಲ್ವಾ? ಮೊದಲೇ ಹೇಳ್ತಾ ಇರ್ತಿದ್ರೆ ಇಬ್ಬರು ಜೊತೆಗೇನೆ ದೇವಸ್ಥಾನಕ್ಕೆ ಬರಬಹುದಿತ್ತಲ್ಲ. ಸರಿ ಬಾ, ಇನ್ನೊಮ್ಮೆ ದೇವರ ದರ್ಶನ ಮಾಡ್ಕೊಂಡು ಬರೋಣ ಎಂದು ಸಹಜವಾಗಿ ಹೇಳಿದವರು ಅವಳ ಕೈ ಹಿಡಿದುಕೊಂಡು ಗರ್ಭಗುಡಿಯ ಒಳಗಡೆ ಹೋದರೆ ಸಮೃದ್ಧಿ ಮಾಯಾಮಂತ್ರಕ್ಕೆ ಒಳಗಾದವರ ಹಾಗೆ ಅವರ ಹಿಂದೆಯೇ ಹೋದಳು. ಅವರು ದೇವರಿಗೆ ನಮಸ್ಕರಿಸಿದರೆ ಇವಳು ಮಾತ್ರ ಅವರನ್ನೇ ನೋಡುತ್ತಿದ್ದಾಳೆ, ಅದು ಕೂಡ ಅಚ್ಚರಿಯ ಕಣ್ಣುಗಳಿಂದ. ಸಮೃದ್ಧಿ, ಏನಾಯ್ತಮ್ಮ, ಯಾಕೆ ಹೀಗೆ ಇದ್ದೀಯಾ, ಮೈಗೆ ಹುಷಾರಿಲ್ವಾ ಎಂದು ಕೇಳಿದರು ಪುಷ್ಪ. ಹಾಂ, ಇಲ್ಲ ಅತ್ತೆ, ಹಾಗೇನಿಲ್ಲ ಎಂದಳು ವಾಸ್ತವಕ್ಕೆ ಮರಳುತ್ತಾ. ಅಯ್ಯೋ ಹುಚ್ಚಮ್ಮ, ಮತ್ತ್ಯಾಕೆ ಹೀಗಿದ್ದೀಯಾ, ಸರಿ ಬಾ ಎಂದು ನಗುತ್ತಲೇ ನುಡಿದವರು ಅವಳನ್ನು ಕರೆದುಕೊಂಡು ಬಂದು ಅಂಗಣದಲ್ಲಿ ತುಸು ಹೊತ್ತು ಕೂತರು. ಕೆಲ ಸಮಯದ ಬಳಿಕ ಸಾವರಿಸಿಕೊಂಡ ಸಮೃದ್ಧಿ, ಅತ್ತೆ, ನಾನು ಬರೋದಕ್ಕಿಂತ ಒಂದು 15 ನಿಮಿಷದ ಮುಂಚೆ ಯಾರ ಜೊತೆನೂ ಮಾತಾಡ್ತಾ ಇದ್ರಲ್ಲ, ಆ ವ್ಯಕ್ತಿ ಯಾರು ಎಂದು ಅವರ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಳು. ಅವಳ ಪ್ರಶ್ನೆ ಕೇಳಿ ಒಂದು ಕ್ಷಣ ಪುಷ್ಪರವರ ಮುಖಭಾವವೇ ಬದಲಾಗಿ ಬಿಟ್ಟಿತು. ವ್ಯಕ್ತಿನ ಯಾರಮ್ಮ ನೀನು ಯಾರ ಬಗ್ಗೆ ಮಾತಾಡ್ತಿದ್ದೀಯಾ? ನಿನಗೆಲ್ಲೋ ಭ್ರಮೆ ಅನಿಸುತ್ತೆ, ಹುಷಾರಾಗಿ ಇದ್ದೀಯಾ ತಾನೆ ಎಂದು ಕೇಳಿದರು. ನಾನು ಹುಷಾರಾಗಿ ಇದ್ದೀನಿ ಅತ್ತೆ ಎಂದವಳದು ಮತ್ತದೇ ಪ್ರಶ್ನೆ. ಅಯ್ಯೋ ಸಮೃದ್ಧಿ, ನಿನಗೆ ಇದ್ದಕ್ಕಿದ್ದ ಹಾಗೆ ಏನಾಯ್ತಮ್ಮ? ಯಾರನ್ನು ನೋಡಿ ನೀನು ನಾನು ಅಂತ ತಪ್ಪಾಗಿ ತಿಳ್ಕೊಂಡಿದ್ದೀಯಾ ಅನಿಸುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಕೇಳು, ನಾನು ದೇವಸ್ಥಾನದಲ್ಲಿ ನೀನು ಹೇಳೋ ಹಾಗೆ ಯಾರ ಹತ್ರನೂ ಮಾತಾಡಿಲ್ಲ. ನೀನು ಹೇಳ್ತಾ ಇರೋ ಆ ವ್ಯಕ್ತಿ ಯಾರು ಅಂತನೂ ನನಗೆ ಗೊತ್ತಿಲ್ಲ. ನಿನಗೆಲ್ಲೋ ಭ್ರಮೆ ಅನಿಸುತ್ತೆ, ಬಾ ಮನೆಗೆ ಹೋಗೋಣ, ಸ್ವಲ್ಪ ಹೊತ್ತು ಆರಾಮ ತೆಗೋ, ಆಗಾದರೂ ನಿನ್ನ ಮನಸ್ಸು ಸರಿಯಾಗಬಹುದೇನೋ ಎಂದು ಹೇಳಿ ಎದ್ದವರು ತನ್ನ ಹೆಜ್ಜೆಗಳನ್ನು ಬಿರುಸು ಮಾಡಿದರೆ ಕೊನೆಗೂ ಅವಳ ಪ್ರಶ್ನೆಗಳಿಗೆ ಉತ್ತರ ಸಿಗಲೇ ಇಲ್ಲ. ಆದರೂ ಇಲ್ಲೇನೋ ಸಮಸ್ಯೆ ಇದೆ ಎಂಬುದು ಅವಳಿಗೆ ಸ್ಪಷ್ಟವಾಗಿತ್ತು. ಬೇರೆ ದಾರಿ ಕಾಣದೆ ತನ್ನ ಪ್ರಶ್ನೆಗಳ ಭಂಡಾರವನ್ನು ತನ್ನ ಜೊತೆಯಲ್ಲೇ ಒಯ್ದಳು. ನೀವು ಏನು ಮಾಡೋದಕ್ಕೆ ಹೊರಟಿದ್ದೀರಾ ಬಾಸ್? ನಿಮ್ಮ ಪ್ಲ್ಯಾನೇ ನನಗೆ ಅರ್ಥ ಆಗಲ್ಲ. ಒಂದು ಕಡೆಯಿಂದ ಆ ವಿಕ್ರಮ್ ಮೇಲೆ ಹಗೆ ಸಾಧಿಸ್ತೀರಾ, ಇನ್ನೊಂದು ಕಡೆಯಿಂದ ಆ ವಿಕ್ರಮ್ನ ಕೆಲಸದಿಂದ ಕಿತ್ತಾಕ್ತೀರಾ. ಈ ರೀತಿ ಮಾಡೋ ಬದಲು ಒಂದೇ ಸಲ ಅವನ ಇಡೀ ಫ್ಯಾಮಿಲಿಯನ್ನೇ ಡಮ್ ಅನ್ನಿಸ್ಬಾರ್ದಾ? ಒಂದೇ ಕಲ್ಲಿಗೆ ಎಲ್ಲ ಹಕ್ಕಿಗಳು ಉಡಿಸ್ ಎಂದವನ ಕೆನ್ನೆಗೆ ರಪ್ಪೆಂದು ಬಾರಿಸಿಬಿಟ್ಟಿದ್ದನು ಮಣಿಕಾಂತ್. ಇನ್ನೊಂದು ಸಲ ಏನಾದರೂ ಈ ರೀತಿ ಮಾತಾಡಿದರೆ ಅವರನ್ನು ಉಡಿಸ್ ಮಾಡೋ ಬದಲು ನಿನ್ನನ್ನೇ ಉಡಿಸ್ ಮಾಡಿ ಬಿಡ್ತೀನಿ, ಹುಷಾರ್. ನೀನು ನನ್ನ PA, ನಾನು ಹೇಳಿದ್ದನ್ನು ಮಾಡೋದು ಮಾತ್ರ ನಿನ್ನ ಕೆಲಸ. ಅದನ್ನು ಬಿಟ್ಟು ಬಿಟ್ಟು ಸಲಹೆ ಕೊಡೋಕ್ಕೆ ಏನಾದರೂ ಬಂದರೆ ಸರಿ ಇರಲ್ಲ. ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊ. ನನ್ನ ದ್ವೇಷ ಏನಿದ್ರೂ ಆ ವಿಕ್ರಮ್ ಮೇಲೆ ಮಾತ್ರ. ನನ್ನ ಶತ್ರು ಅವನು ಒಬ್ಬನೇ. ಅವನ ಮನೆಯವರ ಮೇಲೆ ನನಗೆ ಯಾವ ಸೇಡೂ ಇಲ್ಲ. ವಿಕ್ರಮ್ ನನ್ನ ಕೆಲಸದಿಂದ ಕಿತ್ತು ಹಾಕಿದ್ದು ಆ ವಿಕ್ರಮ್ ನನ್ನ ಕುಗ್ಗಿಸೋಕೆ. ಯಾಕಂದರೆ ಅವನ ವೀಕ್ನೆಸ್ ಸ್ಟ್ರೆಂತ್ ಎರಡೂ ಅವನ ತಮ್ಮನೇ ಎಂದವನು ಏನು ಮಾಡಬೇಕು ಏನು ಮಾಡಬಾರ್ದು, ಹೇಗೆ ಪ್ಲ್ಯಾನ್ನ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನಿನ್ನ ಸಜೆಷನ್ ನನಗೆ ಬೇಕಾಗಿಲ್ಲ ಎಂದು ಬಿಟ್ಟನು ಕೋಪದಿಂದ. ಸಾರಿ ಬಾಸ್ ಎಂದು ತಲೆ ತಗ್ಗಿಸಿದನು ಮೋಹನ್. ಸರ್, ವಿಕ್ರಮ್ನ ಕೆಲಸದಿಂದ ಸಸ್ಪೆನ್ಸ್ ಮಾಡಿದ್ರಂತೆ, ಅದ್ಯಾರು ಅಂತ ಗೊತ್ತಾಯ್ತಾ ಎಂದು ವಿಕ್ರಾಂತ್ ಅಲ್ಲಿಂದ ಸರಿದು ಹೋದ ನಂತರ ವಿಕ್ರಮ್ನ ಬಳಿ ವಿಚಾರಿಸಿದನು ಜಯರಾಮ್. ಇನ್ಯಾರು, ಆ ಮಣಿಕಾಂತ್ ಎಂದನು ತಣ್ಣಗೆ ವಿಕ್ರಮ್. ಮಣಿಕಾಂತ? ಅದು ಹೇಗೆ ಸರ್ ಅಷ್ಟು ಕರೆಕ್ಟಾಗಿ ಹೇಳ್ತೀರಾ ಎಂದು ಕೇಳಿದವನಿಗೆ, ಅಂಗೈ ಹುಣ್ಣಿಗೆ ಕನ್ನಡಿ ಅವಶ್ಯಕತೆ ಬೇಕಾಗಿಲ್ಲ ಜಯರಾಮ್. ನನ್ನ ಮೇಲೆ ದ್ವೇಷ ಕಾರೋ ಏಕೈಕ ವ್ಯಕ್ತಿ ಅಂದರೆ ಅದು ಅವನೊಬ್ಬನೇ. ಇದು ಅವನದೇ ಕೆಲಸ ಎಂದನು. ಅವನಿಗೆ ದ್ವೇಷ ಇರೋದು ನಿಮ್ಮ ಮೇಲೆ, ಆದರೆ ವಿಕ್ರಮ್ ಮೇಲೆ ಯಾಕಿಂತ ಅಪವಾದ ಹೊರಿಸಿಬಿಟ್ಟ? ಅವನು ನಾವಂದುಕೊಂಡಿದ್ದಕ್ಕಿಂತನೂ ತುಂಬ ಡೇಂಜರ್ ವ್ಯಕ್ತಿ ಅಂತ ಅನ್ನಿಸ್ತಾ ಇದ್ದಾನೆ. ಅವನ ಮುಂದಿನ ಹೆಜ್ಜೆಯನ್ನು ಊಹೆ ಮಾಡೋಕ್ಕೂ ನಮ್ಮಿಂದ ಆಗ್ತಿಲ್ಲ ಅಂದಮೇಲೆ ನಮ್ಮ ಎದುರಾಳಿ ಅಷ್ಟೊಂದು ಬುದ್ಧಿವಂತ ಅಂತ ಅರ್ಥ ಅಲ್ವಾ ಸರ್ ಎಂದು ಆಶ್ಚರ್ಯಭರಿತ ಧ್ವನಿಯಲ್ಲಿ ಹೇಳಿದರೆ ಅವನ ಮಾತು ಕೇಳಿ ಜೋರು ನಗು ಬಂದು ಬಿಟ್ಟಿತ್ತು ವಿಕ್ರಮ್ಗೆ.
ಇದರಲ್ಲಿ ಬುದ್ಧಿವಂತಿಕೆ ಎಲ್ಲಿಂದ ಬಂತು ಜಯರಾಮ್? ಅವನೇನು ನೀವು ಅಂದುಕೊಂಡಿರುವಷ್ಟು ಬುದ್ಧಿವಂತ ಅಲ್ಲ. ನಿಮಗೆ ಅವನ ಬಗ್ಗೆ ಗೊತ್ತಿಲ್ಲ, ಅದಕ್ಕೆ ಹೀಗೆ ಅನ್ನಿಸ್ತಿದೆ. ಆದರೆ ನನಗೆ ಅವನ ವ್ಯಕ್ತಿತ್ವದ ಬಗ್ಗೆ ತುಂಬ ಚೆನ್ನಾದ ಪರಿಚಯ ಇದೆ ಎಂದವನ ಧ್ವನಿಯೇ ಖಡಕ್ಕಾಗಿತ್ತು. ಮಾತು ಮುಂದುವರೆಸಿದವನು, ಅವನಿಗೆ ಚೆನ್ನಾಗಿ ಗೊತ್ತಿದೆ ವಿಕ್ರಾಂತೆ ನನ್ನ ವೀಕ್ನೆಸ್ ಅಂತ. ಅದನ್ನೇ ಇಟ್ಕೊಂಡು ಈ ಟ್ರಿಕ್ಸ್ ಯೂಸ್ ಮಾಡಿದ್ದಾನೆ. ಆದರೆ ಅವನಿಗಿಂತ ಎರಡು ಪಟ್ಟು ಚಾಲಾಕಿ ನನ್ನಲ್ಲಿದೆ ಅನ್ನೋದು ಅವನಿಗಿನ್ನೂ ಗೊತ್ತಿಲ್ಲ ಎಂದನು ವಿಕ್ರಮ್. ಅವನ ಮಾತಿಗೆ ಜಯರಾಮ್ನ ಮುಖದಲ್ಲೂ ಮಂದಹಾಸ ಮೂಡಿತ್ತು. ಮನೆಗೆ ಬಂದವಳ ಮನಸ್ಸು ರಾಡಿಯಾಗಿ ಬಿಟ್ಟಿತ್ತು. ನಿಂತರು ಕುಂತರು ದೇವಸ್ಥಾನದಲ್ಲಿ ಕಂಡ ದೃಶ್ಯವೇ ಅವಳ ಕಣ್ಣ ಮುಂದೆ ಸುಳಿಯುತ್ತಿದೆ. ನಾನು ನಿಜವಾಗ್ಲೂ ನೋಡಿದ್ದು ಅತ್ತೆಯನ್ನ, ಅಥವಾ ಅತ್ತೆ ಹೇಳಿದ ಹಾಗೆ ಅದು ನನ್ನ ಭ್ರಮೆನಾ? ಬೇರೆ ಯಾರನ್ನು ನೋಡಿ ಅತ್ತೆ ಅಂತ ಅಪಾರ್ಥ ಮಾಡಿಕೊಂಡ, ಅಥವಾ ಅತ್ತೆ ಬಗ್ಗೆ ವಿಕ್ರಮ್ ಹೇಳ್ತಾ ಇದ್ದ ಮಾತು ಸತ್ಯನಾ ಎಂದು ತನ್ನಲ್ಲೇ ಪ್ರಶ್ನೆ ಕೇಳಿಕೊಂಡವಳ ತಲೆ ಕೆಟ್ಟು ಹೋಗಿತ್ತು. ಅವಳು ಒಂದೇ ಸಮನೆ ಯೋಚಿಸುತ್ತಾ ಒದ್ದಾಡುತ್ತಿರುವುದನ್ನು ಕಂಡ ವಿಕ್ರಮ್ ಅವಳ ಬಳಿ ಬಂದು ಕೂತು ಅವಳ ಕೈಗಳನ್ನು ತನ್ನ ಕೈಗೆ ತೆಗೆದುಕೊಂಡು, ಮತ್ತೆ ಏನಾಯಿತು ನಿನಗೆ ಎಂದು ಕೇಳಿದನು. ಏನಿಲ್ಲ, ಚುಟುಕಾದ ಉತ್ತರ ಅವಳದ್ದು. ಏನಿಲ್ಲ ಅಂದಮೇಲೆ ಮುಖ ಯಾಕೆ ಸೂರ್ಯನ ಶಾಖಕ್ಕೆ ಕಡಕಲಾಗಿರೋ ಕಮಲದ ಥರ ಆಗಿದೆ ಎಂದು ಹಾಸ್ಯಾಸ್ಪದವಾಗಿ ಕೇಳಿದವನ ಉದ್ದೇಶ ಅವಳ ಮನಸ್ಥಿತಿಯನ್ನು ತಹಬದಿಗೆ ತರುವುದು. ಏನಂದ್ರಿ ನೀವು? ನನ್ನ ಮುಖ ಸೂರ್ಯನ ಶಾಖಕ್ಕೆ ಕರಕಲಾಗಿರೋ ಕಮಲದ ಥರ ಇದೆಯಾ? ಏನು ಜೋಕಾ? ನನಗೆ ನಗು ಬರಲಿಲ್ಲ ಎಂದವಳದು ಮುನಿಸಿನ ಮಾತು. ಅವಳ ಮುನಿಸಿನ ಮಾತು ಕೇಳಿ ಅವನಿಗೂ ತುಸು ಸಮಾಧಾನವಾಗಿತ್ತು. ಕೊನೆಗೂ ಸರಿ ಹೋದಳಲ್ಲವೇ ಎಂದು. ಕೋಪ ಮಾಡಿಕೊಂಡಾಗ ಹುಡುಗಿ ಮುದ್ದು ಮುದ್ದಾಗಿ ಕಾಣಿಸುತ್ತಾಳೆ. ಅದೇಕೋ ಮಡದಿಯನ್ನ ಕಾಡಿಸುವ ಮನಸ್ಸಾಯಿತು ಅವನಿಗೆ. ಏನು ಹುಡುಗಿರಪ್ಪ ನೀವುಗಳು, ಸತ್ಯ ಹೇಳಿದರೆ ನಂಬೋದೇ ಇಲ್ಲ ಅಂತೀರಾ? ಇದ್ದದನ್ನು ಇದ್ದ ಹಾಗೆ ಹೇಳಿದರೆ ಮುಖನ ಗಡಿಗೆ ಆಕಾರ ಮಾಡ್ಕೊಂಡು ಬಿಡ್ತೀರಾ ಎಂದವನು, ನಾನು ತಮಾಷೆ ಮಾಡ್ತಾ ಇಲ್ಲ ಮಿಸ್, ಅದರಲ್ಲೂ ನಿಮ್ಮ ಜೊತೆ ಎಲ್ಲಾದರೂ ಉಂಟೆ, ನಿಜನೇ ಹೇಳ್ತಾ ಇದ್ದೀನಿ ಎಂದವನು ನಗುವನ್ನು ಬಂಧಿಸುವ ಪ್ರಯತ್ನದಲ್ಲಿದ್ದಾನೆ. ವಿಕ್ರಮ್, ನನ್ನನ್ನೇ ಆಡ್ಕೊಂಡು ನಗ್ತಾ ಇದ್ದೀರಾ ನಿಮ್ಮನ್ನ ಎಂದವಳೇ ಅವನ ಭುಜದ ಮೇಲೆ ಹೊಡೆಯಲು ಮುಂದಾದಳು. ಜಿಮ್ನಲ್ಲಿ ಪಳಗಿದ ವಜ್ರಕಾಯದ ಶರೀರ ಅವನದ್ದು. ಇವಳ ಪುಟ್ಟ ಕೈಗಳು ಅವನ ಮೈಗೇನು ಮಾಡಲು ಸಾಧ್ಯ? ಆದರೂ ಮೊಂಡು ಹಠ ಅವಳದ್ದು. ಅವಳು ಮುನಿಸಿನಿಂದ ಹೊಡೆಯುತ್ತಿರುವುದನ್ನು ನೋಡುತ್ತಲೇ ಏನೂ ಪ್ರತಿರೋಧಿಸದೆ ಕೂತು ಬಿಟ್ಟನು ವಿಕ್ರಮ್. ಅರಿವಿಲ್ಲದೆಯೇ ಅವಳ ಮೇಲೆ ಮುದ್ದುಕ್ಕಿ ಬಂದಿತ್ತು ಅವನಿಗೆ. ಅವಳಿಗೆ ಮಾತ್ರ ಇದಾವುದರ ಪರಿವೇ ಇರಲಿಲ್ಲ. ಅವನಿಗೆ ಹೊಡೆಯುವುದರಲ್ಲೇ ನಿರತಳಾಗಿದ್ದಾಳೆ. ತಕ್ಷಣ ಅವಳ ಕೈಗಳನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಂಡು ಬಿಟ್ಟನು ವಿಕ್ರಮ್. ಅವಳು ಬೆರಗು ಕಣ್ಣಿನಿಂದ ರೆಪ್ಪೆ ಬಡಿಯದೆ ಅವನನ್ನೇ ನೋಡಿದರೆ ಅವನ ತೀಕ್ಷ್ಣ ದೃಷ್ಟಿಯು ಅವಳ ಮೇಲೆಯೇ. ಅದೆಷ್ಟು ಒಲವಿತ್ತು ಆ ನೋಟದಲ್ಲಿ. ಮರುಕ್ಷಣವೇ ನಾಚಿಕೊಂಡವಳ ಕಣ್ಣುಗಳು ನೆಲದತ್ತ ಬಾಗಿಬಿಟ್ಟಿದವು. ಪ್ರಣಯ ಪ್ರಸಂಗಕ್ಕೆ ಇದೇ ಮುನ್ನುಡಿ ಎಂಬಂತೆ ಅವಳ ಅಧರಗಳತ್ತ ಲಗ್ಗೆ ಇಟ್ಟನು ವಿಕ್ರಮ್. ಅವನ ತುಂಟಾಟ ಜಾಸ್ತಿ ಆಗುತ್ತಿದ್ದ ಹಾಗೆ ಅವಳ ನಾಚಿಕೆಯೂ ಜಾಸ್ತಿಯಾಗಿತ್ತು. ಏರುಪೇರು ಆದ ಪ್ರಣಯ ಗೀತೆಯಲ್ಲಿ ಕೇಳಿ ಬಂದದ್ದು ಪ್ರಣಯ ಸಂಗೀತವೇ.
ಇವತ್ತು ನನಗೆ ಎಷ್ಟು ಖುಷಿಯಾಯಿತು ಗೊತ್ತಾ ಸಮ್ಮು, ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಅಣ್ಣನ ಜೊತೆ ಯಾರ ಹಂಗೂ ಇಲ್ಲದೆ ನಮ್ಮದೇ ಕಂಪನಿಯಲ್ಲಿ ಕೆಲಸ ಮಾಡೋದಕ್ಕೆ ಎಂದ ವಿಕ್ರಾಂತ್ ಬಹಳ ಸಂತೋಷದಲ್ಲಿದ್ದಾನೆ. ಆದರೆ ನನಗೆ ಸಂತೋಷ ಆಗಲಿಲ್ಲ ವಿಕ್ಕಿ ಎಂದು ಹೇಳಿ ಅವನ ಖುಷಿಗೆ ತಣ್ಣೀರು ಎರಚಿದಳು ಸಮಷ್ಟಿ. ಮಡದಿಯ ಮಾತು ಕೇಳಿ ಹುಬ್ಬುಗಂಟು ಹಾಕಿಕೊಂಡವನು, ಖುಷಿ ಆಗಲಿಲ್ವಾ, ಯಾಕೆ ಎಂದು ಕೇಳಿದನು. ಯಾಕಂದರೆ ನೀನು ಈಗಲೂ ಮುಂಚಿನ ತರಹವೇ ಇನ್ನೊಬ್ಬರ ಕಾಲಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀಯ, ವ್ಯತ್ಯಾಸ ಇಷ್ಟೇ. ಮೊದಲು ಬೇರೆ ಯಾರದು ಕಂಪನಿಯಲ್ಲಿ ದುಡಿತಾ ಇದ್ದೆ, ಅವತ್ತು ಕೊಡೋ ಸಂಬಳಕ್ಕೆ ಕೈ ಚಾಚ್ತಾ ಇದ್ದೆ. ಈಗ ನಿನ್ನ ಅಣ್ಣನ ಕೈ ಕೆಳಗೆ ದುಡಿತಾ ಅವರು ಕೊಡೋ ಸಂಬಳಕ್ಕೆ ಕೈ ಚಾಚ್ತಾ ಇದ್ದೀಯ. ಜೀವನ ಪೂರ್ತಿ ಇನ್ನೊಬ್ಬರ ಆಸರೆಯಲ್ಲೇ ಬದುಕೋ ಹಾಗಾಯಿತು ಎಂದವಳು ಅವನ ಕೈ ಹಿಡಿದುಕೊಳ್ಳುತ್ತಾ, ವಿಕ್ಕಿ ನನ್ನ ಮಾತು ಕೇಳು, ನೀನು ನಿನ್ನದೇ ಆದ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡು. ಒಳ್ಳೆ ಎಜುಕೇಷನ್ ಇದೆ, ಟ್ಯಾಲೆಂಟ್ ಇದೆ, ನಾಲೆಜ್ ಇದೆ. ಹಾಗಿದ್ದಾಗ ನೀನ್ಯಾಕೋ ನಿನ್ನ ಅಣ್ಣನ ಕೈ ಕೆಳಗಡೆ ಕೆಲಸ ಮಾಡಬೇಕು? ನಿನಗೆ ನಿನ್ನದೇ ಆದ ಸ್ವಂತ ಅಸ್ತಿತ್ವ ಬೇಡವಾ? ಯಾಕೆ ನೀನು ವಿಕ್ರಮ್ ಬಾವ ಥರ ಈ ಮನೆ ಮಗ ಅಲ್ವಾ? ಹಾಗಿದ್ದಾಗ ಅವರಿಗೂ ಸಿಗೋ ಸ್ಥಾನಮಾನ ನಿನಗೆ ಯಾಕೋ ಈ ಮನೆಯಲ್ಲಿ ಸಿಗ್ತಾ ಇಲ್ಲ? ಕೋಟಿಗಟ್ಟಲೆ ಆಸ್ತಿ ಇರೋ ದೇವಸ್ಯ ಕುಟುಂಬದ ಮಗನಾಗಿ ಬೇರೆಯವರ ಕೈ ಕೆಳಗಡೆ ಆಳಾಗಿ ದುಡಿಯೋ ಕರ್ಮ ನಿನಗೆ ಯಾಕೋ? ನೋಡು ವಿಕ್ಕಿ, ನನಗೆ ನೀನು ಈ ರೀತಿ ಬೇರೆಯವರ ಅಂಡರ್ನಲ್ಲಿ ದುಡಿಯೋದು ಇಷ್ಟ ಇಲ್ಲ. ಒಂದ ನೀನೇ ನೇರವಾಗಿ ಇದರ ಬಗ್ಗೆ ಮನೆಯವರ ಹತ್ರ ಭಾವನ ಹತ್ರ ಮಾತಾಡು, ಇಲ್ಲ ಅಂದರೆ ನಾನೇ ಭಾವನ ಹತ್ರ ಮಾತಾಡ್ತೀನಿ ಎಂದು ಕಡಖಂಡಿತವಾಗಿ ಹೇಳಿ ಅವನ ಎದೆಗೆ ಒರಗಿದಳು ಸಮಷ್ಟಿ. ಮಡದಿಯ ದುರಾಲೋಚನೆ ತುಂಬಿದ ಮಾತುಗಳನ್ನು ಕೇಳಿ ಮನಸ್ಸು ಮುದುಡಿ ಹೋಗಿತ್ತು ವಿಕ್ರಾಂತ್ಗೆ. ಅವಳು ಇಷ್ಟೊಂದು ಕೀಳಾಗಿ ಯೋಚನೆ ಮಾಡುತ್ತಾಳೆ ಎಂದು ಕನಸಿನಲ್ಲಿಯೂ ಅವನು ಊಹಿಸಿರಲಿಲ್ಲ. ತನ್ನ ಕರುಳ ಕುಡಿಯನ್ನು ಒಡಲಲ್ಲಿ ಹೊತ್ತು ಎದೆಗೆ ಒರಗಿದ್ದ ಮಡದಿಯನ್ನು ಕೋಪದಿಂದ ದೂರ ತಳ್ಳಿಬಿಟ್ಟನು. ಮುಂದುವರಿಯುವುದು. ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಹೇಳುವುದನ್ನು ಮರಿಬೇಡಿ. ಆ್ಯಕ್ಚುಲಿ ನಾನೀಗ PGಯಲ್ಲಿದ್ದೀನಿ, ನನಗೆ ಜಾಬ್ ಆಗಿದೆ, ಹಾಗಾಗಿ PGಗೆ ಶಿಫ್ಟ್ ಆಗಿದ್ದೀನಿ. ಸೊ ಇಲ್ಲಿ ನಾನೊಬ್ಬಳೇ ಇರೋದಲ್ಲಲ್ವ, ಇಲ್ಲಿ ಒಂದು 40 ಮೆಂಬರ್ಸ್ ಇದ್ದಾರೆ. ಸೊ ಗರ್ಲ್ಸ್ PG ಅಲ್ವಾ, ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ನಾನು ಅವ್ರ ಹತ್ರ ಹೇಳೋದಕ್ಕೂ ಆಗಲ್ಲ, ನಾನು ಹೀಗೆ ವೀಡಿಯೋಸ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಸೌಂಡ್ ಸ್ವಲ್ಪ ಕಡಿಮೆ ಮಾಡಿ ಅಂತ. ಆಗಾಗ ಈ ರೀತಿ ಡಿಸ್ಟರ್ಬೆನ್ಸ್ ಕೇಳ್ತಾ ಇರುತ್ತೆ. ಈಗ ಕೂಡ ಮೇಲ್ಗಡೆ ಕೇಳ್ತಾ ಇದೆ, ಮೇಲಿನ ಫ್ಲೋರಿಂದ. ಏನಾದರೂ ಆ ರೀತಿ ಸರೌಂಡಿಂಗ್ಸಲ್ಲಿ ಡಿಸ್ಟರ್ಬೆನ್ಸ್ ಬಂದರೆ ದಯವಿಟ್ಟು ನೀವು ಕಥೆಯ ಬಗ್ಗೆ ಮಾತ್ರ ಗಮನ ಕೊಡಿ. ಆ್ಯಂಡ್ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀರಂತ ನಾನು ಅಂದ್ಕೊಂಡಿದ್ದೀನಿ. Because ನನಗೆ ಕೂಡ ಈಗ ಟೈಮ್ ಸಿಗ್ತಿಲ್ಲ. ನಾನು ಬೆಳಿಗ್ಗೆ 8 ಗಂಟೆಗೆ PG ಬಿಟ್ಟರೆ ಮನೆಗೆ ಬರುವಾಗ 8:30 ಆಗುತ್ತೆ. ಆಮೇಲೆ ಸ್ನಾನ ಊಟ ಅಂತ ಅಂದ್ಕೊಂಡು 10 ಗಂಟೆ 10:30 ತನಕ ಆಗುತ್ತೆ. ಸೊ ಅದು ಆದಮೇಲೆ ನನಗೆ ಟೈಮ್ ಕೂಡ ಸಿಗ್ತಿಲ್ಲ. ಆ್ಯಕ್ಚುಲಿ ನಾನು 1.5 ಮಂತ್ ಆಯಿತು ಈಗ ಸ್ಟೋರೀಸ್, ಆರ್ಟಿಕಲ್ಸ್ ನ್ಯೂಸ್ ಪೇಪರ್ಗೆಲ್ಲ ಬರೆಯೋದನ್ನು ನಿಲ್ಲಿಸಿ, ವೀಡಿಯೋಸ್ ಕೂಡ ನಿಲ್ಲಿಸಿದ್ದೆ. ಆದರೆ 2 ವೀಕ್ಸ್ ಆಯ್ತಲ್ಲ ಗ್ಯಾಪ್ ತಗೊಂಡು, ಎಲ್ಲಿ ಯೂಟ್ಯೂಬ್ ಚಾನಲ್ಗೆ ಎಫೆಕ್ಟ್ ಆಗುತ್ತಂತ ಹೇಳಿ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.